ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣ ಬಾಗಿಲು ಮುಳಬಾಗಿಲು. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜಯಂತಿಯನ್ನು ಇಡೀ ವಿಶ್ವವೇ ಆಚರಿಸುತ್ತಿದ್ದು, ತಾಲೂಕಿನ ಬಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಅತ್ಯಂತ ಅದ್ದೂರಿಯಾಗಿ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಜೆಡಿಎಸ್ ಮುಖಂಡರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹರೀಶ್ ಯಾದವ್ ರವರ ಮುಂದಾಳತ್ವದಲ್ಲಿ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ವಸಂತಮ್ಮ ಆನಂದ್ ಕುಮಾರ್, ಉಪಾಧ್ಯಕ್ಷ ಬಾಬು, ಪಿಡಿಒ ನಂದೀಶ್ ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆಯೋಜಿಸಲಾಗಿದ್ದು, ಗ್ರಾಮದಲ್ಲಿನ ಅಂಬೇಡ್ಕರ್ ಅವರ ಮೂರ್ತಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ಇಡೀ ಗ್ರಾಮವನ್ನೇ ನೀಲಿ ತೋರಣಗಳಿಂದ ಸಿಂಗರಿಸಿ ನೀಲಿಮಯಗೊಳಿಸಿದ್ದು, ಗ್ರಾಮದಲ್ಲಿನ ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಗ್ರಾಮ ಪಂಚಾಯಿತಿಯ ಹಾಗೂ ಗ್ರಾಮದಲ್ಲಿ ಹೂವು ತೋರಣಗಳೊಂದಿಗೆ, ಪಲ್ಲಕ್ಕಿಗಳೊಂದಿಗೆ ಕಲಾವಿದರ ತಮಟೆ ಘೋಷಗಳು ಮತ್ತಷ್ಟು ಮೆರುಗನ್ನು ನೀಡಿದ್ದು, ಬಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಸರ್ವ ಜನಾಂಗವೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸಲಾಗುತ್ತಿದ್ದು, ಇಡೀ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಸಹಕಾರ ಮತ್ತು ತಾಲೂಕಿನ ಆಡಳಿತ ಹಾಗೂ ಶಾಸಕ ಸಮೃದ್ಧಿ ಮಂಜುನಾಥ್ ನೇತೃತ್ವದಲ್ಲಿ ನಡೆಯುತ್ತಿರುವ 134ನೇ ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿಗೊಳಿಸಲು ತಾಲೂಕಿನ ಪ್ರತಿಯೊಬ್ಬರೂ ಸಹ ಭಾಗವಹಿಸಲು ಮುಖಂಡ ಹರೀಶ್ ಯಾದವ್ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಂಗುಲಮ್ಮ, ಮುನಿಯಮ್ಮ, ಈಶ್ವರಪ್ಪ, ಕೆವಿ ಗೀತಾ, ನಾಗರಾಜ್, ಸುಧಾ, ಪದ್ಮಮ್ಮ, ಭಾರತಿ, ಜಾನಕಮ್ಮ, ಗೌರಮ್ಮ, ವಿಶ್ವನಾಥ್, ಮುನಿಯಪ್ಪ, ಸುಬ್ರಹ್ಮಣಿ, ಸಂತೋಷ್, ನಾರಾಯಣಪ್ಪ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರಾದ CM Mohan, M Babu, Chikka Bengalurappa, Ramesh, SN Narayanaswamy, Anand, Amarnath, ಗ್ರಂಥಾಲಯ ಮೇಲ್ವಿಚಾರಕರಾದ ಸತೀಶ್ ಕುಮಾರ್, ಬಲ್ಲಾ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ, ಜಲಗಾರರು ಹಾಗೂ ಊರಿನ ಪ್ರಮುಖ ಮುಖಂಡರು ಹಾಗೂ ಯುವಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಜೈ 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 ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ಗೆ.
ಕೊನೆಯದಾಗಿ ಸುದ್ದಿ ವಾಹಿನಿಯವರಿಗೆ ನಮಸ್ಕರಿಸುತ್ತಾ, ಏನು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದಂದು ಶುಭ ಕೋರುತ್ತಿದ್ದೇವೆ. ಅದೇ ರೀತಿ ಏನಪ್ಪಾ ಅಂತಂದ್ರೆ, ಕಳೆದ ಒಂದು 3 ವರ್ಷದಿಂದ ಕೆಲವೊಂದು ಕಾರಣಾಂತರಗಳಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿರಲಿಲ್ಲ. ಈ ಸಲ ಬಂದು ನಮ್ಮ ವಸಂತಮ್ಮ ಆನಂದ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಹಸಿಲೆತ್ತುಕುಂಟೆ ಗ್ರಾಮದ ಉಪಾಧ್ಯಕ್ಷರಾದಂತಹ ಬಾಬುರವರ ಮತ್ತೆ ಪ್ರಮುಖವಾಗಿ ಕಾಶಿಪುರ ಗ್ರಾಮದ ಸದಸ್ಯರಾದಂತಹ ಹಿರಿಯರಾದಂತಹ ಮುನಿಯಪ್ಪನವರ ಮಾರ್ಗದರ್ಶನದಲ್ಲಿ ಬಾಬು ಬಂದ್ಬಿಟ್ಟು, ಅಣ್ಣ ಈ ರೀತಿ ಅಂಬೇಡ್ಕರ್ ಜಯಂತಿ ಸ್ವಲ್ಪ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿದ್ರು. ಬಾಬು ಒಂದು ಕೆಲಸ ಮಾಡಿ 17 ಜನ ಸದಸ್ಯರನ್ನು ಒಗ್ಗೂಡಿಸಿ ಹಾಗೂ ಬಲ್ಲ ಗ್ರಾಮದ ಯುವಕರನ್ನ ಒಗ್ಗೂಡಿಸಿ ಪ್ರತಿಯೊಬ್ಬರಲ್ಲೂ ಹೋಗಿ ಕೂತ್ಕೊಂಡು ಇದ್ದು ಬಂದು ಈ ರೀತಿ ಮಾಡಬೇಕು ಅಂತ ಕೇಳಿದಾಗ ತುಂಬಾ ಸಂತೋಷ ಆಯ್ತು. ಇದೇ ರೀತಿ ಅಂಬೇಡ್ಕರ್ ಜಯಂತಿ ಅಂತಾನೆ ಅಲ್ಲ, ಬೇರೆ ಜಯಂತಿಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ಅವ್ರಿಗೆ, ಸಿಬ್ಬಂದಿ ವರ್ಗದವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ಬೇಕು. ಏನಪ್ಪಾ ಅಂತಂದ್ರೆ, ಯಾವುದೇ ರೀತಿ ಏನೇ ಆಗಿರ್ಲಿ ಸರ್ ಈ ರೀತಿ ಮಾಡ್ಬೇಕು ಅಂತ ಇದಾಗ ಅವ್ರ ಕೋಪರೇಟ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಕೆಲವೊಂದು ವಿಲೇಜ್ಗಳಲ್ಲಿ ನೋಡ್ತೀರಾ ನೀವು, ಕೆಲವೊಂದು ಪಂಚಾಯತಿಗಳಲ್ಲಿ ನೋಡ್ತೀರಾ, ಜಾತಿ ಭೇದ ಭಾವನೆ ಎತ್ಕೊಡ್ತಾ ಇದ್ದಾರೆ. ನಮ್ಮ ಪಂಚಾಯತಿಯಲ್ಲಿ ಯಾವುದೇ ರೀತಿ ಅದಿಲ್ಲ, ಮುಂದೆ ನಾವು ಬಿಡೋದು ಇಲ್ಲ. ಪ್ರತಿಯೊಂದು ಅಷ್ಟೇ. ಈಗ ಕೆಲವ್ರನ್ನ ದಲಿತರನ್ನ ಯೂಸ್ ಮಾಡ್ಕೋಬೇಕು ಅಂತ ಕೆಲವೊಂದು ರಾಜಕಾರಣಿಗಳು ಇಲ್ದಿರೋ ಸುಳ್ಳು ಪಳ್ಳು ಮಾಡಿ ಅವ್ರನ್ನ ಎತ್ಕೊಡ್ತಾ ಇದ್ದಾರೆ. ಇಲ್ಲಿ ಅನ್ಯಾಯ ಆಗ್ತಿರೋದು ನಾವು. ಒಂದ್ ಯೋಚನೆ ಮಾಡಿ, ವಿಧಾನಸೌಧದಲ್ಲಿ ಲಾಸ್ಟ್ ಟೈಮ್ ಕೂತ್ಕೊಂಡು ಯಾರೋ ಮಾತಾಡ್ತಾರೆ ಅಂಬೇಡ್ಕರ್ ಬಗ್ಗೆ, ಆ ಸಮಯ ಬಂದಾಗ ಮಾತ್ರ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ, ಇದಕ್ಕೆ ಮುಂಚೆ ಯಾಕೆ ಮಾತಾಡಲ್ಲ? ಒಂದ್ ಯೋಚನೆ ಮಾಡ್ಬೇಕು ನಾವು ಕೂಡ. ಜಾತಿ ಭೇದ ಭಾವ ಎತ್ಕೊಡ್ತಾರೆ ನೋಡಿ, ಅಂತವ್ರನ್ನ ಫಸ್ಟ್ ಒದ್ದ ಆಚೆ ಹಾಕಿ. ಕೆಲವ್ರ ನಾಯಕರು ನಂಬೇಡಿ ನೀವು, ಸುಳ್ಳು ಪಳ್ಳು ಹೇಳ್ಬಿಟ್ಟು ಅವ್ರು ಇಲ್ದೇ ಹೇಳ್ಬಿಟ್ಟು ನಮ್ಮನ್ನು ಹೆಗ್ಲ ಮೇಲೆ ಹಾಕ್ತಾ ಇದಾರೆ. ಸ್ವಲ್ಪ ಯೋಚನೆ ಮಾಡಿ ದಯವಿಟ್ಟು. ಪ್ರತಿಯೊಬ್ಬರಲ್ಲೂ ನಾನು ಕೇಳೋದಿಷ್ಟೇ, ಜಾತಿ ಭೇದ ಭಾವ ಬಿಟ್ಬಿಡಿ. ದಲಿತರು ಒಬ್ಬರಿಗೆ ಅಂಬೇಡ್ಕರ್ ಸೀಮಿತವಲ್ಲ. ಸ್ವಲ್ಪ ಯೋಚನೆ ಮಾಡ್ಬೇಕು ನಾವು, ಪ್ರತಿಯೊಂದು ಯೋಚನೆ ಮಾಡ್ಬೇಕು. ನಾವ್ಯಾಕೆ ಸುಮ್ಮನೆ ಅನ್ಯಾಯ ಆಗ್ಬೇಕು? ಯೋಚನೆ ಮಾಡಿ ಒಂಚೂರು. ಪ್ರತಿಯೊಬ್ಬರಲ್ಲೂ ಹೇಳ್ತಾ ಇದೀನಿ, ದಯವಿಟ್ಟು ಜಾತಿ ಭೇದ ಭಾವ ಬಿಟ್ಬಿಡಿ. ಪದೇ ಪದೇ ಹೇಳ್ತೀನಿ ನಾನು. ಈ ಒಂದು ನಾಲ್ಕು ಮಾತು ಹೇಳ್ತಾ ಎಲ್ಲ
ಇಲ್ಲಿ ಸೇರಿರುವಂತ ಪಂಚಾಯಿತಿಗೆ ಆಗಮಿಸಿರುವಂತ ಎಲ್ಲ ಸದಸ್ಯರೇ, ಅಧ್ಯಕ್ಷರೇ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ, ಕಾರ್ಯದರ್ಶಿಗಳೇ, ಈ ಬಲ್ಲ ಗ್ರಾಮದ ಸಮಸ್ತ ನಾಗರಿಕರೇ, ನಮ್ಮ ಬಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಯಾವ ಜಯಂತಿಯನ್ನು ಕೂಡ ನಾವು ಇದುವರೆಗೂ ಕೈ ಬಿಟ್ಟಿಲ್ಲ. ಎಲ್ಲ ಜಯಂತಿಗಳನ್ನು ಕೂಡ ಅರ್ಥಪೂರ್ಣವಾಗಿ ಪ್ರತಿ ವರ್ಷ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಕಾರಣಾಂತರಗಳಿಂದ ಕೆಲವು ಸಂದರ್ಭಗಳಲ್ಲಿ ಏರುಪೇರು ಉಂಟಾಗಿರ್ಬೋದು. ಎರಡನೇದಾಗಿ, ಇಲ್ಲಿನ ಜನ, ಊರಿನ ಜನ, ಪಂಚಾಯಿತಿಯ ಸದಸ್ಯರು, ಸಿಬ್ಬಂದಿ ವರ್ಗ, PDO ಕಾರ್ಯದರ್ಶಿಗಳಾಗಿರ್ಬೋದು, ಎಲ್ಲರ ಸಹಕಾರ ಚೆನ್ನಾಗಿದೆ. ಆದ್ದರಿಂದಲೇ ಬಲ್ಲ ಗ್ರಾಮ ಪಂಚಾಯಿತಿ ಇಡೀ ತಾಲೂಕಿನಲ್ಲಿ ಒಳ್ಳೆಯ ಹೆಸರನ್ನು ತೆಗೆದುಕೊಂಡಿದೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ರಾಜಕೀಯ ಮತ್ತು ಜಾತಿ ರಾಜಕಾರಣ ಪ್ರಾರಂಭ ಮಾಡ್ತಾರೆ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಜಾತಿ ಭೇದ, ಬೇರೆ ಯಾವುದೇ ತಾರತಮ್ಯಗಳು ಇಲ್ಲ. ಉದಾಹರಣೆ ಕೊಡೋದಾದ್ರೆ, ಈಗ ನಮ್ಮ ಪಂಚಾಯಿತಿಯಲ್ಲಿ 17 ಜನ ಸದಸ್ಯರು ಆಯ್ಕೆ ಆಗಿದ್ದೀವಿ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರೂ ಕೂಡ ಪರಿಶಿಷ್ಟ ಜಾತಿಯವರೇ. ಈ ಒಂದರಿಂದ ತಿಳ್ಕೊಬಹುದು ಈ ಪಂಚಾಯಿತಿಯಲ್ಲಿ ಜಾತಿ ರಾಜಕಾರಣ ನಡೀತಾ ಇದೆಯಾ ಅಂತ. ಅದರ ಜೊತೆಗೆ ಎಲ್ಲರ ಸಹಕಾರ, ಇವತ್ತು ಊರಿನ ಎಲ್ಲರೂ ಕೂಡ ಹಬ್ಬದ ರೂಪದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಪಂಚಾಯತಿಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಅವರು ಜಲಗಾರರಾಗಿರ್ಬೋದು, P1 ಆಗಿರ್ಬೋದು, ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ಪಂಚಾಯಿತಿಯಲ್ಲಿ ಇಡೀ ತಾಲೂಕಿನಲ್ಲಿ ಅತಿ ವೈಭವದಿಂದ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ತಾಲೂಕಿನಲ್ಲಿ ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಏನು ಆಚರಣೆಯನ್ನು ನಡೆಸ್ತಾ ಇದೆ, ಅದರಲ್ಲಿ ಭಾಗವಹಿಸೋದಕ್ಕೆ ಎಲ್ಲರೂ ಕೂಡ ಸಹಯೋಗದೊಂದಿಗೆ ಎಲ್ಲರೂ ಸೇರಿ ಈಗ ನಾವು ಚಾಲನೆಯನ್ನು ಕೊಟ್ಟು ಆ ಒಂದು ಸಮಾರಂಭಕ್ಕೆ ಸೇರ್ಪಡೆ ಆಗ್ತಾ ಇದ್ದೀವಿ. ಸಮ್ಮುಖದಲ್ಲಿ ನಡೀತಾ ಇರ್ತಕ್ಕಂಥದ್ದು ಇಲ್ಲಿನ ಈ ಒಂದು ಕಾರ್ಯಕ್ರಮ ನಮ್ಮ ಯುವ ನಾಯಕ SK Harish Yadav ರವರ ನೇತೃತ್ವದಲ್ಲಿ ಚೆನ್ನಾಗಿ ನಡೀತಾ ಇದೆ. ಪಂಚಾಯತಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ ಅಂತ ಹೇಳ್ತಾ ಎಲ್ಲರ ಸಮ್ಮುಖದಲ್ಲಿ ಘಂಟಾಘೋಷವಾಗಿ ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂಬೇಡ್ಕರ್.
ಅಂಬೇಡ್ಕರ್ ಜಯಂತಿಗೆ ಜೈ! ಅಂಬೇಡ್ಕರ್ ಜಯಂತಿಗೆ ಜೈ! ಅಂಬೇಡ್ಕರ್ ಜಯಂತಿಗೆ. ಮೊದಲಿಗೆ ಬಲ್ಲ ಗ್ರಾಮದ ಯುವಕರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಏಕೆಂದರೆ ಸುಮಾರು ನಮ್ಮ ಗ್ರಾಮದಲ್ಲಿ ಯುವಕರು 4-5 ದಿನದಿಂದ ಬೆವರು ಸುರಿದು ಕಷ್ಟಪಟ್ಟು ಪಲ್ಲಕ್ಕಿ ಆಗಲಿ, ಊರಿನಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅತಿ ವಿಜೃಂಭಣೆಯಿಂದ ಊರಿನ ಗ್ರಾಮಸ್ಥರು ಮತ್ತು ಅವರಿಗೆ ಗ್ರಾಮದ ಎಲ್ಲ ಜಾತಿ ವರ್ಗದವರು ಸಹಕಾರ ನೀಡಿದ್ದಾರೆ. ಆದ್ರಿಂದ ಆ ಹುಡುಗ ನಮ್ಮ ಯುವಕರು ಅತಿ ವಿಜೃಂಭಣೆಯಿಂದ ಈ ಬಾರಿ ಎಂದೂ ಕಾಣದಂತ ಅಂಬೇಡ್ಕರ್ ಜಯಂತಿಯನ್ನು ಈ ಬಾರಿ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನನ್ನ ವೈಯಕ್ತಿಕ ಮತ್ತು ನನ್ನ ಹೃದಯಪೂರ್ವಕ ನಮ್ಮ ಹುಡುಗರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ PDO ಅಧಿಕಾರಿಗಳು ಯಾವುದೇ ಹಬ್ಬಗಳಾಗ್ಲಿ ಅತಿ ವಿಜೃಂಭಣೆಯಿಂದ ಸಹಕಾರ ನೀಡಿ ಬರ್ತಾರೆ. ಅದರ ಜೊತೆಗೆ ನಮ್ಮ ಕಾರ್ಯದರ್ಶಿಯಾಗಿರುವ ಮಣಿಯಮ್ಮ ಅವರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಇಲ್ಲಿನ ಗ್ರಾಮೀಣ ಭಾಗದ ಎಲ್ಲ ವರ್ಗದವರು ಈ ಕಾರ್ಯಕ್ರಮಕ್ಕೆ ಮತ್ತು ಎಲ್ಲಾ ಕಾರ್ಯಕ್ರಮಗಳಿಗೂ ಅತಿ ವಿಜೃಂಭಣೆಯಿಂದ ಅತಿ ಸಹಕಾರ, ಅವ್ರ ಕೈಯಲ್ಲಾದಷ್ಟು ಸಹಕಾರವನ್ನು ನೀಡಿ ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಡ್ತಾರೆ. ಜೈ ಭೀಮ್.